ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ.
ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ನಮ್ಮ ಶಾಲೆಯ ಮುಖ್ಯ ಗುರುಗಳು ಶ್ರೀ ವಿ ಪಿ ಗುಡೆಪ್ನವರ್ ಗುರುಗಳಿಗೆ ನನ್ನ ಸಹೋದರಿಯಾದ ಶೀಫಾ ಇವರಿಂದ ಪುಷ್ಪ ನೀಡುವುದರ ಮೂಲಕ ಸ್ವಾಗತವನ್ನು ಕೋರುತ್ತೇನೆ.
ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಸರಿಯಾಗಿ ಸಿಗ್ಲಿ ಅಂತ ಸರಸ್ವತಿ ದೇವಿಯನ್ನ ಮನಸ್ಸಿನಲ್ಲಿ ನೆನೆಸ್ಕೊಳ್ಳಿ. ನಿಮ್ಮ ಮಕ್ಕಳ ಕೈಯಿಂದ ಸರಸ್ವತಿ ದೇವಿ ಒಳ್ಳೆ ಕೆಲಸ ಮಾಡ, ಎಲ್ಲರಿಗೂ ಒಳ್ಳೆಯದನ್ನ ಬ- ಬಯಸ್ಲಿ ಅಂತ ಹೇಳಿ ಎಲ್ಲರೂ ಕೇಳ್ಕೊಂಡು ಓಂ ಅಂತ ಅಕ್ಷರವನ್ನ ಬರೆಸ್ರಿ.
ಇವತ್ತಿನ ಈ ಅಕ್ಷರ ಸಂಸ್ಕಾರ ಅನ್ನೋ ಕಾರ್ಯಕ್ರಮ ನಿಜವಾಗ್ಲೂ ಖುಷಿ ಖುಷಿ ಕೊಟ್ಟೈತಿ. ಯಾಕಂತಂದ್ರ ನನ್ನ ಮಗ L K G U K G ಇದ್ದಾಗ ಈ ಥರ ಕಾರ್ಯಕ್ರಮ ಅಲ್ಲಿ ಎಲ್ಲೂ ಮಾಡಿರಲಿಲ್ಲ. ಆಮೇಲೆ ನನ್ನ ಮಗ ಇಲ್ಲಿ ಬಂದ್ಮೇಲೆ ಭಾಳ ಶಾನೆ ಆಗ್ಯಾನ. ಮೊದ್ಲು ಹ್ಯಾಂಡ್ ರೈಟಿಂಗ್ ಅಷ್ಟು ನೀಟ್ ಆಗ್ತಿರ್ಲಿಲ್ಲ. ಆಮೇಲೆ ಇಲ್ಲಿ ಬಂದ್ಮೇಲೆ ಶಾಂತಾ ಮೇಡಮ್ ಭಾಳ ಚಂದ ಹ್ಯಾಂಡ್ ರೈಟಿಂಗ್ ಬರ್ಯಾಕೂ ಹೇಳ್ಯಾರ ಅವಂಗ. ಒಟ್ಟಿನಲ್ಲಿ ಖುಷಿ ತಂದಿದೆ. Thank you.
ಅಕ್ಷರ ಸಂಸ್ಕಾರ ಅನ್ನುವಂಥ ಪದ್ಧತಿಗಳನ್ನು ನಮ್ಮ ಮಕ್ಕಳಿಗೆ.
ಶಾಲೆ ಒಳಗೆ ಕೊಡ್ತಾ ಇದ್ದಾರೆ. ಇಂತಹ ಪದ್ಧತಿ.
ಸಾಂಸ್ಕೃತಿಕ ಒಂದು ಭಾವನೆ ಬೆಳಿತೈತಿ. ಅಷ್ಟೇ ಅಲ್ಲದ ಇನ್ನೊಬ್ಬರ ಜೊತೆ ಹೊಂದ್ಕೊಳ್ಬೇಕು ಅನ್ನುವಂಥ ಭಾವನೆಯೂ ಕೂಡ ಏನಾಗತ್ತಾ ಬೆಳಿತೈತಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಸರಸ್ವತಿ ದೇವಿಯ ಅನುಗ್ರಹ ಎಲ್ಲಾ ಮಕ್ಕಳ ಮೇಲೂ ಇರಲಿ, ಅವರ ಒಂದು ಮುಂದಿನ ಜೀವನ ಉಜ್ವಲವಾಗಲಿ ಅಂತ.
ಅಕ್ಷರ ಸಂಸ್ಕಾರ ಅಂತೇಳಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿವಿ ನಾವು, ಹೌದಿಲ್ರಿ? ಅಕ್ಷರ ಸಂಸ್ಕಾರ ಅಂದ್ರೆ ಏನ್ ಹೇಳ್ರಿ? ಅಕ್ಷರ ನಮ್ಗೆ ಸಂಸ್ಕಾರ. ಈಗ ಶಾಲೆಯನ್ನ ನಾವು ಕಲಿತೀವಿ, ಕಲಿಯೋದ್ರ ಜೊತೆಗೆ ಸಂಸ್ಕಾರವನ್ನು ಕಲಿಬೇಕು. ನಾವು ಕಲಿಯೋದ್ರ ಜೊತೆ ನಾವು ಒಳ್ಳೊಳ್ಳೆ ಗುಣಗಳನ್ನ ಅಳವಡಿಸಿಕೊಳ್ಳೋದು, ಅದನ್ನ ಯಾವ ಶಿಸ್ತನ್ನ ಪಾಲಿಸುವುದಾಗಿರ್ಬೋದು, ಒಳ್ಳೆ ಸಂಸ್ಕಾರವನ್ನ ಪಾಲಿಸೋದಾಗಿರ್ಬೋದು, ಅಕ್ಷರ ಜ್ಞಾನಗಳನ್ನ ನೀಡೋದಾಗಿರ್ಬೋದು, ಎಲ್ಲಾ ಜ್ಞಾನಗಳನ್ನ ನೀಡುವುದೇ ಈ ಸಂಗಮನಾಥ ಸ್ಕೂಲಿನ ಮುಖ್ಯ ಉದ್ದೇಶ ಆಗಿರ್ತತಿ. ಎಲ್ಲಾ ನಿಮ್ ಮಕ್ಕಳಿಗೆ ನಾವು ಎಷ್ಟ ಜ್ಞಾನವನ್ನ ಕೊಡ್ತೀವಲ್ಲ, ಅದ್ರ ಜೊತೆ ಒಳ್ಳೆ ಶಿಸ್ತನ್ನ ಕೊಡ್ತೀವಿ, ಮತ್ತೆ ಸಂಸ್ಕೃತಿಯನ್ನ ಕಲಿಸ್ತೀವಿ, ಒಳ್ಳೆ ಪದ್ಧತಿಯನ್ನ ಕಲಿಸ್ಕೊಡ್ತೀವಿ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಶೈಕ್ಷಣಿಕ ವರ್ಷದ ಒಂದನೇ ತರಗತಿಯ ಈ ಶುಭ ಸಮಾರಂಭಕ್ಕೆ ಇಂದಿನ ಮಕ್ಕಳು ಕಲಿಸಿದ್ದನ್ನು ಕಲಿಯುವುದಿಲ್ಲ, ಮಾಡಿದ್ದನ್ನು ಕಲಿತಿರ್ತಾರೆ. ನಾವೇನು ಮಾಡ್ತೀವಲ್ಲ ಅದನ್ನು ಕಲಿತಿರ್ತಾರೆ. ಅದಕ್ಕೆ ನಾವು ಒಳ್ಳೆಯದನ್ನು ಮಾಡ್ತಿದ್ರಂದ್ರೆ ಅವರು ಒಳ್ಳೆಯದನ್ನು ಕಲಿತಾರೆ, ಒಳ್ಳೆಯದನ್ನು ನೋಡ್ತಿದ್ರಂದ್ರೆ ಒಳ್ಳೆಯದನ್ನು ಕಲಿತಿರ್ತಾರೆ. ಅಳಿದು ಹೋಗ್ತಕ್ಕಂಥ ನಮ್ಮ ಸಂಸ್ಕೃತಿ ಇಂದಿನ ಬರಲಿ, ಸಮಾಜದೊಳಗೆ ಒಳ್ಳೆಯ ನಾಗರಿಕರಾಗಲಿ ಅಂತಕ್ಕಂಥ ಉದ್ದೇಶದಿಂದ ಅದಕ್ಕೆ ನಾವು ಪ್ರಾರಂಭದಿಂದ ನಮ್ಮ ಸಂಸ್ಕೃತಿಯನ್ನು ಕಲಿಸ್ಕೊತ ಹೋದ್ರೆ ನಮ್ಮ ಪರಂಪರೆಯನ್ನು ಉಳಿಸಿದಂಗೆ ಆಗ್ತೈತಿ. ಅದಕ್ಕೆ ಈ ನಿಟ್ಟಿನೊಳಗೆ ನಾವು ಪ್ರತಿ ವರ್ಷ ಈ ಅಕ್ಷರ ಸಂಸ್ಕಾರವನ್ನು ಮಾಡ್ತೀವಿ. ಉದ್ದೇ ನಮ್ಮ ಶಾಲೆಯಲ್ಲಿ ಕಲಿತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯ ನಾಗರಿಕರಾಗಲಿ, ಈ ಸಮಾಜಕ್ಕೆ ಒಳ್ಳೆಯ ಹೆಸರನ್ನು ತರಲಿ ಅಂತಕ್ಕಂಥದ್ದನ್ನು ನಮ್ಮ ಬಯಕೆ. ನಮ್ಮ ಶಾ ಹದಿನೈದು ಎಸ್ ಎಸ್ ಎಲ್ ಸಿ ತಂಡಗಳು ಹೋದವು. ಲಕ್ಷ ಕೊಟ್ಟು ಕೇಳ್ರಿ, ಒಂದನೇತೆಗೆ ಹಚ್ಚಿದ್ರಂದ್ರೆ ಯಾರು ಟೆಂತ್ ಮಠ ಬೇರೆ ಬೇರೆ ಶಾಲೆಗಳಿಗೆ ಅಲೆದಾಡಕ್ಕೆ ಹೋಗ್ಬೇಡ್ರಿ. ಯಾಕಂತ ಹೇಳಿ ಸಿಗಂಗಿಲ್ಲ ಅಂತ ನಮ್ಮಲ್ಲಿ ಕಲ್ತಿರ್ತಕ್ಕಂಥ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ವಿದ್ಯಾರ್ಥಿಗಳು ಬದುಕನ್ನ ಕಟ್ಟಿಕೊಳ್ತಕ್ಕಂಥ ಕಾರ್ಯವನ್ನು ಹಂಡ್ರೆಡ್ ಪರ್ಸೆಂಟೇಜ್ ಮಾಡ್ತಾರೆ. ಯಾಕಂದ್ರೆ ಸಂಸ್ಕಾರವನ್ನು ಕೊಟ್ಟಿರ್ತೀವಿ, ಸಂಪ್ರದಾಯದ ಬೇರುಗಳನ್ನು ಅವರಲ್ಲಿ ಮೂಡಿಸಿರ್ತೀವಿ. ಆ ನಿಟ್ಟಿನೊಳಗೆ ನಮ್ಮ ಶಿಕ್ಷಕರು ಏನಾದರೂ ಹೇಳಿದ್ರಂದ್ರೆ ಅವರಿಗೆ ಸಹಕಾರ ಮಾಡ್ರಿ. ಹ್ಮ್ ಈ ಧರ್ಮದವಲ್ಲೇ ಹಿಂದೂದಾರ, ಮುಸ್ಲಿಮ್ದಾರ, ಕ್ರಿಶ್ಚಿಯನ್ರದಾರ, ಆದ್ರೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಕೈ ಜೋಡಿಸಿರಲ್ಲ ಅಂತ ಎಲ್ಲ ಪಾಲಕರಿಗೆ ನನ್ನ ಹೃದಯಪೂರ್ವಕ ನಮನಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಮ್ಮ ಉದ್ದೇಶ ಇಷ್ಟ, ಸರ್ವೇ ಜನ ಸುಖಿನೇ ಭವಂತು. ಎಲ್ಲರೂ ಕಾರ್ಯಕ್ರಮವನ್ನು ಯಶಸ್ವಿಗಾಗಿ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ, ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ.